ಸರ್ ನಮಸ್ಕಾರ. ಎಲ್ಲಿ ನೋಡಿದ್ರು ಈ ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿ ಹಲಸು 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 ಅಂತ ಇದ್ದಾರೆ. ಏನ್ ಸರ್ ಈ ಹಲಸಿನ ಬೆಳೆ ಬಗ್ಗೆ ತಾವೇನ್ ಹೇಳ್ತೀರಿ? ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾಗಿ ಈ ನಮ್ಮ ರೈತರಿಗೆ ಈ ಹಲಸಿನ ಬಗ್ಗೆ ಒಂಚೂರು ನಮಗಿಂತ ತಮಗೆ ಮಾಹಿತಿ ಬಹಳ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್.
ನಮಸ್ಕಾರ, ನಾನು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೃಷ್ಣ ಉಕ್ಕ ಅಂತೇಳಿ ಕೊಪ್ಪಳ ಜಿಲ್ಲೆ ಕೆಲಸ ಮಾಡ್ತಾ ಇದ್ದೇನೆ. ಈಗ ಹಲಸಿನ ಬಗ್ಗೆ ಎಲ್ಲರಿಗೂ ಹಲಸು ಅಂತಂದು ನೀವು ಹೇಳ್ತಾ ಇದ್ರಿ. ಈಗ ಇದು ಒಂದು ವರ್ಷದಿಂದ ನಾವು ಇದು ಮಾಡ್ತಾ ಇದ್ದೀವಿ. ಇದು ಒಂದು ಪ್ರೊಜೆಕ್ಟ್ ಇದು ಹಲಸು. ಆಮೇಲೆ ಇದು ಬೈಬ್ಯಾಕ್ ಅಗ್ರಿಮೆಂಟ್ ಇರ್ತಕ್ಕಂಥದ್ದು, ಅಂದ್ರೆ ಒಪ್ಪಂದ ಕೃಷಿ.
ಒಪ್ಪಂದ ಕೃಷಿ.
ಒಪ್ಪಂದ ಕೃಷಿ.
ಸರ್, ನಂದೊಂದು ಡೌಟ್ ಸರ್, ನಮ್ಮ ರೈತರಲ್ಲಿ ಕೂಡ ಈ ಡೌಟ್ ಇರುತ್ತೆ ಅಂತ ಭಾವಿಸ್ತೇನೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಏನಂತಂದ್ರೆ ಇದು ಗೌರ್ಮೆಂಟ್ ಇಂದ ಅಥವಾ ಪ್ರೈವೇಟ್ ಅಂತ?
ಇದು ಪ್ರೈವೇಟ್ ಇದ್ದಿದ್ದು, ಯಾಕಂದ್ರೆ ಗೌರ್ಮೆಂಟ್ ಇಂದ ಅಲ್ಲ, ಇದು ಪ್ರೈವೇಟ್ ಆಗಿರ್ತಕ್ಕಂಥ ಸ್ಕೀಮ್.
ಪ್ರೈವೇಟ್.
ಪ್ರೈವೇಟ್ ಆಗಿರೋಕೆ ಏನಂತ ಹೇಳಿದ್ರೆ, ನಾವು ಈಗ ನಾನು ಹೇಳ್ಬೇಕಂತ ಹೇಳಿದ್ರೆ ಈ ಸ್ಕೀಮನ್ನ ಇಲ್ಲಿಗೆ ನಾವು ತರಬೇಕಪ್ಪ ಅಂತಂತಂದ್ರೆ ಇದ್ರ ಬಗ್ಗೆ ಪೂರ್ತಿ ಸ್ಟಡಿ ಮಾಡಿದ್ವಿ ನಾವು. ಈಗ ಹೆಚ್ಚಿನ ಜನ ಹತ್ರ ಬೈಬೇಕಂತಾರೆ, ಗಿಡ ಕೊಟ್ಟು ಮತ್ತೆ ಹೋಗಿ ಬಿಡ್ತಾರ, ದುಬಾರಿ ಅದಾವು, ನಾವೆಲ್ಲ ಹೊಲಕ್ಕೆ ಹಾಕಿ ನಾಳೆ ಯಾರು ತಗೋಬೇಕು ಅನ್ನೋ ಒಂದು ಎಲ್ಲರಿಗೆ ಸಂಶಯ ಕಾಡೇ ಕಾಡ್ತೈತಿ. ಈಗ ಫಸ್ಟ್ ನನಗೂ ನಾನು ಒಬ್ಬ ಆಫೀಸರ್ ಅನ್ನೋದಕ್ಕಿಂತ ಮೊದಲು ರೈತಾಗಿ ವಿಚಾರ ಮಾಡ್ಬೇಕಾಗುತ್ತೆ. ರೈತಾಗಿ ವಿಚಾರ ಮಾಡಿದಾಗ ನಾನು ಅವ್ರಿಗೆ 100 ಕ್ವಶನ್ ಕೇಳಿದೆ. ಆಯ್ತು ರೀ, ಈ ಥರ ಸ್ಕೀಮ್ಗಳು ಭಾಳ ಬಂದೋಗಿದಾವೆ, ರೈತರಿಗೆ ಭಾಳ ಮೋಸ ಆಗಿದಾವೆ, ಹಿಂಗೆಲ್ಲ ಗಿಡಗಳು ಕೊಡ್ತಾರೆ, ಗಿಡ ಕೊಟ್ಟು ಆಮೇಲೆ ಅದೆಲ್ಲ ಆದ್ಮೇಲೆ ದುಡ್ಡು ಮಾಡ್ಕೊಂಡು ಹೋಗ್ಬಿಡ್ತಾರ ಅನ್ನೋ ರೀತಿ ಇರ್ತೈತಿ. ಇಂಥವು ಸಾಕಷ್ಟು ಜನ ರೈತರು ಅನುಭವಿಸಿದಾರ, ದುಡ್ಡು ಹಾಕ್ತಾರ, ನಂಬ್ತಾರ, ಇದಾಗ್ತಾರ ಅಂತೇಳಿ. ಇಂಥವು ಪ್ರತಿನಿತ್ಯ ನಡೀತಿರ್ತವೆ. ಅಂಥವೆಲ್ಲ ಅವ್ರ ಕ್ವಶನ್ ಕೇಳಿದಾಗ ಅವ್ರ ಪಕ್ಕ ಉತ್ತರಗಳನ್ನು ಹೇಳಿದ್ರು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ನಾವು ಅವ್ರು ಎಲ್ಲೆಲ್ಲಿ ಬೆಳೆಸಿದಾರ, ಎಲ್ಲೆಲ್ಲಿ ಇದನ್ನ ಮಾಡಿದಾರ, ಕೋಲಾರದಲ್ಲಿ ರೈತರು ಹಾಕಿದಾರ, ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ವಿ. ಈಗೆಲ್ಲ ಒಂದು ವರ್ಷದಿಂದ ಹೋಗಿದ್ವಿ, ಅಲ್ಲಿ ಸಾಕಷ್ಟು ಜನ 5 ಎಕರೆ 10 ಎಕರೆ ಎಲ್ಲ ನೋಡಿದ್ರೆ, ಯಾಕಂದ್ರೆ ಕೋಲಾರದಲ್ಲಿ ರೈತರು ಬೆಳಿತಾರ ಅಂದ್ರೆ ಸುಮ್ಮನೆ ಬೆಳೆಯೋದಲ್ಲ, ಅವರೆಲ್ಲ ಸಾಕಷ್ಟು ಇದ್ರ ಬಗ್ಗೆ ತಿಳ್ಕೊಂಡು ಮಾಡ್ತಾರೆ. ಅದಾದ ನಂತರ ಅವ್ರ ನರ್ಸರಿಗೆ ಹೋಗಿ ನೋಡ್ಕೊಂಡು ಬಂದ್ವಿ. ಮತ್ತೆ ತಿರುಗಿ ಬಂದ್ವಿ. ತಿರುಗಿ ಬಂದಾಗ ಮತ್ತೆ ನಿಮ್ದು ಯೂನಿಟ್ ಎಲ್ಲಿ ಐತಿ, ನೀವು ಎಲ್ಲಿ ಬೆಳೆದ್ರಿ ಅಂತ ನೋಡಿದ್ರೆ ಅವ್ರು ಕೇರಳದಿಂದ ಬಂದಿರ್ತಕ್ಕಂಥ, ಅವ್ರು ಕೇರಳಕ್ಕೆಲ್ಲ ಹೋಗಿ ಬಂದ್ವಿ. ಕೇರಳಕ್ಕೆ ಹೋಗಿ ಒಂದು 3 ದಿವಸ ಇದ್ಕೊಂಡು ಅವ್ರು ಬೆಳೆದಿದ್ದು, ಆಮೇಲೆ ಅವ್ರು ಯಾವ ರೀತಿ ಟ್ರಾನ್ಸಾಕ್ಷನ್ ಐತೆ, ಅವ್ರದ್ದೆಲ್ಲ ಎಕ್ಸ್ಪೋರ್ಟ್ ಐತಿ. ವರ್ಷಕ್ಕೊಂದು 200-300 ಕೋಟಿ ರೂಪಾಯಿ ಬೇರೆ ಬೇರೆ ತೋಟಗಾರಿಕೆ ಇವನ್ನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ಅವನ್ನೆಲ್ಲ ನಾವು ನೋಡ್ಕೊಂಡ್ ಬಂದಾಗ ನಮ್ಗೆ ಅನಿಸ್ತು ಇದು ರಿಯಾಲಿಟಿ ಐತಿ. ಆಮೇಲೆ ಅವ್ರದ್ದೆಲ್ಲವನ್ನೂ ಇದು ನೋಡಿದಾಗ ಅವ್ರ ಮನೆ ವಾತಾವರಣ, ಅವ್ರ ಪರಿಸರ ಪ್ರತಿಯೊಂದು ಎಲ್ಲ ಅತ್ಯಂತ ಇದಿರ್ತಕ್ಕಂಥದ್ದು, ಯಾವುದೋ ಮೋಸ ಆಗ್ತಕ್ಕಂಥದ್ದು ಅಲ್ಲ.
ಓಕೆ ಸರ್, ಈಗ ಇದು ಪ್ಲಾನ್ ಚೆನ್ನಾಗಿದೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್ ಹ್ಮ್
ರೈತರಿಗೂ ಖುಷಿಯಾಗಿ ಇದನ್ನ ಮಾಡಿಬಿಡ್ತಾರೆ ಸರ್.
ಹ್ಮ್ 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 ಹ್ಮ್
ನಾನು ಒಂದ್ 2 ಎಕರೆ ಮಾಡ್ತೀನಿ, 1 ಎಕರೆ ಮಾಡ್ತೀನಿ, ಅಥವಾ ಕನಿಷ್ಠ ಒಂದ್ 5 ಎಕರೆವರೆಗೆ ಮಾಡ್ತಾರಂತ ಅನ್ಕೊಳ್ಳಿ. ಈಗ ಯಲಬುರ್ಗಾ ತಾಲೂಕಿನಾದ್ಯಂತ ಮಾಡಿಬಿಟ್ರೆ ಕನಿಷ್ಠ ಒಂದ್ ನೂರಾರು ಎಕರೆ ಆಗುತ್ತೆ.
ಹ್ಮ್
ಈಗ ನೂರಾರು ಅಲ್ಲ ಭಾವಿಸೋಣ, ಹಂಗೆ ಒಂದ್ ನೂರಾರು ಎಕರೆ ಆಯ್ತು ಅಂತ ಭಾವಿಸೋಣ.
ಹ್ಮ್ ಹ್ಮ್ ಹೇಳಿ ಹೇಳಿ ಹೇಳಿ.
ಒಂದಷ್ಟು ಜನ ನೋಡಿ ಮಾಡಿದ್ರು ಸಹಿತ ಈ ನೂರಾರು ಸಾವಿರಾರು ಎಕರೆ ಆಯ್ತು ಅಂತ ಅಂದ್ಮೇಲೆನು ಈ ಪ್ರಾಡಕ್ಟ್ ಇಷ್ಟೆಲ್ಲ ಬಂದ್ಮೇಲೆ ಅದನ್ನ ಮಾರಾಟ ಮಾಡೋದು ಹೆಂಗ್ ಸರ್? ಅದ್ರದ್ದು ಸಮಸ್ಯೆ ಆಗ್ಬೋದಲ್ಲ?
ಈಗ ನೋಡ್ರಿ, ಅವ್ರದ್ದು ಈ ಕಂಪನಿ ಇದ್ರ ಪ್ರಕಾರ ಅವ್ರು 3000 ಹೆಕ್ಟರ್ ಬೇಕಾಯ್ತು ಅವ್ರ ಕಂಪನಿ ನಡೆಸ್ಬೇಕಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ತಮಿಳ್ನಾಡು, ಆಂಧ್ರ, ಕರ್ನಾಟಕ ಮೂರ್ ಕಡೆನೂ ಇದನ್ನ ಮಾಡ್ತಾ ಇದಾರೆ. ಕರ್ನಾಟಕ 3000 ಹೆಕ್ಟರ್, ತಮಿಳ್ನಾಡು, ಆಂಧ್ರ ಎಲ್ಲ ಸೇರಿ ಒಟ್ಟು 9000 ಹೆಕ್ಟರ್ ಅವ್ರಿಗೆ ಐತಿ. 3000 ಹೆಕ್ಟರ್ ಅವ್ರು ಕರ್ನಾಟಕದಲ್ಲಿ ಕೊಡ್ತಾ ಇದಾರೆ. 3000 ಹೆಕ್ಟರ್ ಅಂತ ಹೇಳಿದ್ರೆ 1000 ಜನ ಮಾಡಿದ್ರು 3000 ಹೆಕ್ಟರ್ ಆಗಿ ಹೋಗ್ಬಿಡ್ತೈತಿ. ಬಟ್ ಅವ್ರು ಏನ್ ಹೇಳ್ತಾರೆ, ಪ್ರತಿಯೊಬ್ಬ ರೈತರು 1 ಎಕರೆ 2 ಎಕರೆ ಮಾಡ್ಲಿ, ಆಮೇಲೆ ಎಕನಾಮಿಕಲಿ ಐತಿ. ಆಮೇಲೆ ಇದನ್ನ ಮಾಡೋಕ್ಕಿಂತ ಮೊದಲು ಅವ್ರಿಗೆ ನಮ್ಮ ಹತ್ರ ಈಗ ಕೊಪ್ಪಳದಲ್ಲಿ ಲ್ಯಾಂಡ್ ಖರೀದಿ ಮಾಡ್ತಾ ಇದಾರೆ. ಈಗ 30 ಎಕರೆ ಈಗ ಅದು ಲ್ಯಾಂಡ್ ಇವತ್ತು ನಾಳೆ ಒಳಗೆ ಖರೀದಿ ಆಗ್ತೈತೆ. ಯಾಕಂದ್ರೆ ಮಾತುಕತೆ ಆಗೈತಿ, ಎಲ್ಲ ಆಗೈತಿ. ಈಗ ರೆಕಾರ್ಡ್ಸ್ ಒಂದು ಸರಿ ಮಾಡ್ತಾ ಇದಾರೆ. ಅದಾಯ್ತಪ್ಪ ಅಂದ್ರೆ ಫ್ಯಾಕ್ಟ್ರಿನ ಹಾಕ್ತಾರೆ ಈಗ ಅವರು. ಆಮೇಲೆ ನಾವು ಇದನ್ನ ಎಲ್ಲಿ ಹೋಗಿ ಮಾರ್ಬೇಕು ಅನ್ನೋದಕ್ಕಿಂತ ಅವ್ರಿಗೆ ಇಲ್ಲೇ ಬಂದು ಇಲ್ಲೇ ಒಂದು ಆಫೀಸ್ ಮಾಡಿದ್ರೆ ಭೂಮಿ ಖರೀದಿ ಮಾಡ್ತಾರೆ, ಫ್ಯಾಕ್ಟ್ರಿ ಹಾಕಕ್ ರೆಡಿ ಆಗಿದಾರೆ. ಆಮೇಲೆ ನಾವು ಈಗ ನಮ್ಮ ಜೊತೆ ಅವ್ರು ನೀಟಾಗಿ ಮಾತಾಡ್ಕೊಂಡಿದಾರೆ. ಆಮೇಲೆ ನಾನು ಒಬ್ಬ ಆಫೀಸರ್ ಆಗಿನಿ ಅಂದಾಗ ಇದ್ರ ಬಗ್ಗೆ ತಿಳ್ಕೊಂಡು 1000 ಮಂದಿ ರೈತರಿಗೆ ಹೇಳ್ಬೇಕಾಗ್ತದೆ.
ಅದ್ರಾಗ ನಿಮ್ಮನ್ನ ನೋಡೇ ನಾವು ನಮ್ಮ ರೈತರು ಮಾಡುವಂತವ್ರು ಇರ್ತಾರ. ನಾವು ಈ ಫ್ಲೋರೋಜಾ ಕಂಪನಿ ಅನ್ನೋದನ್ನ ನಂಬೋದಕ್ಕಿಂತ ಅಧಿಕಾರಿಗಳನ್ನ ನಂಬಿ ಮಾಡುವಂತ ಸಾಧ್ಯತೆ ಇರುತ್ತ.
ಹೌದೌದು. ಅಲ್ಲ, ಅದಕ್ಕಿಂತ ನಮ್ಮನ್ನ ನಂಬ್ತಾರೆ. ಯಾಕಂತ ಹೌದೌದು. ಇಲ್ಲ, ನಾನೇ ಈಗ
ಎಷ್ಟೋ ಮಂದಿ ಹೆಂಗಾಯ್ತು ಅಂತ ಹೇಳನ್ರಿ, ಕಂಪ್ನಿ ನೋಡಿ ಬಂದಿಲ್ಲ.
ಫ್ಲೋರೋಜಾ ಕಂಪನಿ ಅಂತ ಅಲ್ಲ, ಫ್ಲೋರೋಜಾ ಕಂಪನಿ ಬಗ್ಗೆ ಅತ್ಯಂತ ತಿಳ್ಕೊಂಡಿರ್ತಕ್ಕಂಥದ್ದು ನಾವು.
ನಮ್ ತರ್ಪಿನ ಅವ್ರು ಕೇಳಾಕತ್ತಾರ.
ಯಾಕಂದ್ರೆ ನಾನು ಒಬ್ಬ ಆಫೀಸರ್ ಆಗಿ ಇದ್ರ ಬಗ್ಗೆ ತಿಳ್ಕೊಂಡು ಗೊತ್ತಿರ್ತಕ್ಕಂಥದ್ದು ಇದನ್ನೆಲ್ಲ ಪ್ರತಿಯೊಂದು ಡೀಪ್ ಆಗಿ ಸ್ಟಡಿ ಮಾಡಿ ನಾನು ರೈತರಿಗೆ ಹೇಳಕ್ಕಿಂತ ಮೊದಲು ಒಂದು ವರ್ಷ ಸ್ಟಡಿ ಮಾಡಿದ್ದೀನಿ. ಒಂದು ವರ್ಷ ಸ್ಟಡಿ ಮಾಡಿ ಇದ್ರ ಬಗ್ಗೆ ಆಗು ಹೋಗಲ್ಲ ತಿಳ್ಕೊಂಡು ನಮ್ಮ ಮತ್ತೆ ಮಹೇಶ್ ಹಳ್ಳಿಯವರಿಗೆ ಇಲ್ಲೊಂದು ನರ್ಸರಿನೂ ಮಾಡಿಸಿದ್ವಿ. ನರ್ಸರಿನ ಹಾಕಿದಾರೆ ಅವ್ರು. ಆಮೇಲೆ ಲ್ಯಾಂಡ್ ಖರೀದಿ ಮಾಡೋಕೆ ರೆಡಿ ಐತಿ. ಇನ್ನೇನು ಅದು ಲ್ಯಾಂಡ್ ಈಗ ಆಲ್ರೆಡಿ ಖರೀದಿ ಆಗಿ ಇದು ಅವ್ರು ಬೇಗ ಡಾಕ್ಯುಮೆಂಟ್ಸ್ ಕೊಟ್ಟು ರೆಡಿ ಮಾಡಿದ್ರಂದ್ರೆ ಆಗಿ ಹೋಗ್ತೈತಿ.
ಈ ಫ್ಯಾಕ್ಟ್ರಿಗೋಸ್ಕರ ಸರ್ ಅದು.
ಹೌದೌದು, ಈ ಫ್ಯಾಕ್ಟ್ರಿ ಸಲುವಾಗಿ ಇದು ಬೆಳಿತಾರ ಅದು.
ಸರಿ ಸರ್, ಈಗ ಈ ಹಲಸು ಬಂದ್ ಹಲಸು ಬೆಳೆದ್ಮೇಲೆ ಹಲಸಿನ ಹಣ್ಣೇ ಬರುತ್ತೆ.
ಇದ್ರಾಗ ನೋಡ್ರಿ,
ಈ ಹಲಸಿನ ಹಣ್ಣು ಪ್ರಾಡಕ್ಟ್ ತಗೊಂಡು ಏನ್ ಮಾಡ್ತಾರೆ ಸರ್ ಅವರು?
ಈ ತಡ್ರಿ, ಈಗ ಹಲಸು ಹಣ್ಣು ಅಂತಂದ್ರೆ ಈಗ ಹಲಸು ಹಣ್ಣು ತಗೊಳಲ್ಲ ಅವರು, ಕಾಯಿನ ತಗೊಂಡು ಅದ್ರಾಗ ಪೌಡ್ರ್ ಮಾಡ್ತಾರೆ.
ಹಾ ಹಾ.
ಈ ಪೌಡ್ರಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಐತಿ.
ಓ, ಈ ಹಣ್ಣು ತಗೊಳ್ಳಲ್ಲ ಸರ್ ಅವರು, ಕಾಯಿ ತಗೋತಾರೆ.
ತಗೊಳಲ್ಲ, ಹಣ್ಣಲ್ಲಿ ಕಾಯಿನೇ ತಗೊಂತಾರೆ. ತಗೊಂಡು ಅಲ್ಲಿ ಪೌಡ್ರ್ ಮಾಡ್ತಾರೆ. ಪೌಡ್ರ್ ನೋಡ್ರಿ ಶುಗರ್ಗೆ ಹೋಗ್ತೈತಿ, BPಗೆ ಹೋಗ್ತೈತಿ, ಕ್ಯಾನ್ಸರ್ಗೆ ಇದಾಗ್ತೈತಿ. ಆಮೇಲೆ ಇದ್ರೊಳಗೆ ಒಂದು 100 ಪ್ರಾಡಕ್ಟ್ ಮಾಡ್ತಾರೆ, ಐಸ್ ಕ್ರೀಮ್ ಮಾಡ್ತಾರೆ. ಆಮೇಲೆ ಅದ್ರ ಇದನ್ನು ಇದು ವೆಗನ್ ಅಂತ ಮಾಡ್ತಾರೆ. ಈಗ ನಾನ್ ವೆಜ್ ತಿನ್ನೋದಿರಲ್ಲ, ನಾನ್ ವೆಜ್ ತಿನ್ನಕ್ಕಾಗಲ್ಲ ಎಷ್ಟೋ ಜನಕ್ಕೆ. ನಾನ್ ವೆಜ್ ಬದ್ಲಿ ಇದನ್ನೇ ನಾನ್ ವೆಜ್ ತರ ಇದು ಕಾಯಿ ತೊಳಿ ಇರುತ್ತಲ್ಲ, ಸೇಮ್ ನಾನ್ ವೆಜ್ ತರನೇ ಟೇಸ್ಟ್ ಆಗ್ತೈತಿ. ನೀವೇನಾರ ಬಿರಿಯಾನಿ ಗಿರಿಯಾನಿ ಮಾಡಿದ್ರೆ ಹಲಸಿಂದ ಇಂಥ ಒಂದು.
ಓ.
ಈಗ ನೋಡ್ರಿ, ಕೇರಳದಲ್ಲಿ 15,000 ಕೋಟಿ ಟರ್ನ್ ಓವರ್ ಐತಿ.
ಹ್ಮ್
ಒಂದು ನೂರಾರು ಪ್ರಾಡಕ್ಟ್ ಮಾಡ್ತಾರೆ ಅಲ್ಲಿ. ಅಲ್ಲಿ ಆಕ್ಚುಲಿ ಅಲ್ಲಿ ಏರಿಯಾ ಅಲ್ಲಿ ಬೆಳೆಯಕ್ಕೆ ಅವ್ರಿಗೆ ಅದ್ರ ಬಗ್ಗೆ ಸಾಕಷ್ಟು ನಾಲೆಜ್ ಐತಿ, ಬಿಸ್ನೆಸ್ ಬಗ್ಗೆ ನಾಲೆಜ್ ಐತಿ.
ಹ್ಮ್.
ಬಟ್ ಅಲ್ಲಿ ಏರಿಯಾ ಇಲ್ಲ ಇಟ್ಲಿ. ಅದಕ್ಕಾಗಿ ಅವ್ರು ಈ ಕಡೆ ಬಂದು ನಮ್ಮಲ್ಲಿ ಏರಿಯಾ ಸಾಕಷ್ಟು ಐತಿ. ಒಂದ್ ಎಕರೆ ಮಾಡಿದ್ರೆ ಈಗ 30 ರೂಪಾಯಿ ಕೆಜಿ ಅಂತ ಅವ್ರು ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂತ ಇದಾರೆ. ಒಂದ್ ಗಿಡಕ್ಕೆ 150 ಕೆಜಿ ಬರ್ತೈತಿ.
ಅಗ್ರಿಮೆಂಟ್ ಮಾಡ್ಕೊಡ್ತಾರೆ ಸರ್ ಇದನ್ನ?
ಹೌದು ಹೌದು, ಅಗ್ರಿಮೆಂಟ್ ಇದೆಲ್ಲ ಲೀಗಲ್ ಅಗ್ರಿಮೆಂಟ್ ಆಗ್ತದೆ.
ಎಷ್ಟು ವರ್ಷದವರೆಗೆ ಅಗ್ರಿಮೆಂಟ್ ಇರುತ್ತೆ ಸರ್ ಇದು?
ಅದೇನಿಲ್ಲ, ಪ್ರತಿ 5 ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗ್ತೈತಿ.
ಹಾ ಹಾ.
ಆಮೇಲೆ 30 ವರ್ಷದವರೆಗೂ ಇದನ್ನ ಮಾಡ್ತಾರ ಅವರು. ಆಮೇಲೆ ಎವ್ರಿ ಇಯರ್ 10% ಜಾಸ್ತಿ ಮಾಡ್ಕೊಂತ ಹೋಗ್ತಾರ ಅವರು.
ಹ್ಮ್.
ಇಷ್ಟೆಲ್ಲ ಇದಾದಾಗ ಆಮೇಲೆ ಅಗ್ರಿಮೆಂಟ್ ಇರೋದ್ರಿಂದ ಏನು ಸಮಸ್ಯೆ ಇಲ್ಲ. 30 ರೂಪಾಯಿ. ಆಮೇಲೆ ಒಂದ್ ಎಕರೆಗೆ 300 ಗಿಡ ಕೊಡ್ತಾ ಇರೋದ್ರಿಂದ 45,000 ಕೆಜಿ ಬರುತ್ತೆ. 30 ರೂಪಾಯಿ ಅಂದ್ರೆ ನಮ್ಗೆ 13.5 ಲಕ್ಷ ಬರುತ್ತೆ. ನಮ್ಗೆ 13.5. ಈಗ ಇವತ್ತು ನಮ್ಮ ರೈತರು ಒಂದ್ ಎಕರೆಗೆ 50,000 ತೆಗೆಯೋದು ಕಷ್ಟ ಐತೆ.
ಇದೆಲ್ಲ ಬಹಳ ಗುಡ್ ಪ್ಲಾನ್ ಇದೆ ಸರ್. ನಮ್ ರೈತರ ತಲೆಯೊಳಗೆ ಇರೋದು ಒಂದೇ ಒಂದ್ ಸಮಸ್ಯೆ ಏನಂದ್ರೆ, ಕಂಪ್ನಿ ಮುಂದೆ ಹೋಗ್ಬಿಟ್ರೆ ಹೆಂಗ, ಕಂಪ್ನಿ ಮುಂದೆ ಹೋಗ್ಬಿಟ್ರೆ ಹೆಂಗ ಅನ್ನೋದು ಅಷ್ಟೇ.
ಇಲ್ಲ ಇಲ್ಲ, ಅದು ಇರೋದೇ. ಇಲ್ಲ ಇಲ್ಲ, ಅದಕ್ಕಾಗಿ ನಾವ್ ಏನ್ ಮಾಡ್ತಾ ಇದೀವಿ, ಅವ್ರಿಗೆ ಕಂಪಲ್ಸರಿ ಪ್ರೋಗ್ರಾಮ್ಸ್ ಮಾಡ್ರಿ, ರೈತರಿಗೆ ತಿಳಿಸಿ ಹೇಳೋಣ, ಅವ್ರಿಗೆಲ್ಲ ಇದು ಬರ್ಲಿ. ಆಮೇಲೆ ಅಂತ ಯಾರು ಹೋಗಂತದ್ದು ಇಲ್ಲೇ ಇಲ್ಲ.
ಇಲ್ಲ ಇಲ್ಲ.
ನಾನು 100ಕ್ಕೆ 100 ನಿಮ್ಗೆ ಭರವಸೆ ಕೊಡ್ತೇನೆ. ಆಮೇಲೆ ಇನ್ನೊಂದು ನಾ ಹೇಳ್ತೀನಿ, ಇದು ಬೈಬ್ಯಾಕ್ ಅಗ್ರಿಮೆಂಟ್ ಅಂದ್ರೆ ರೈತರಿಗೂ ಅಷ್ಟೇ ನಂಬಿಕೆ ಇರ್ಬೇಕು, ತಗೊಳ್ಳೋರು ನಂಬಿಕೆ ಇರ್ಬೇಕು. ಈಗ ತಗೊಳ್ಳೋರು ಬಹಳ ನಂಬಿಕೆ ಇಟ್ಕೊಂಡು ಇದ್ ಮಾಡ್ತಾ ಇದ್ದಾಗ ಇವತ್ತು 30 ರೂಪಾಯಿ ಇವ್ರು ತಗೋತಾರೆ, ನಾಳೆ 50 ರೂಪಾಯಿ ಯಾರ ನಾ ತಗಂತೇನೆ ಅಂದ್ರೆ ಇಲ್ಲಿ ಬಿಟ್ಟು ಅಲ್ಲಿ ಹೋಗ್ತಾರ, ಅವು ಇವ್ರದ್ದು ಏನ್ ಗತಿ?
ನಿಜ, ಲಾಸ್ ಆಗುತ್ತೆ.
ಇಂಥವು ಆಗ್ತವ. ಅದಕ್ಕೆ ಇಬ್ಬರ ಕಡೆನ ನಂಬಿಕೆ ಎಲ್ಲ ಇದ್ದಾಗ ಅದಾಗ್ತೈತೆ.
ಅದಕ್ಕೆ ಅಗ್ರಿಮೆಂಟ್ ಮಾಡ್ಕೊಳ್ಳೋದು.
ಅದಕ್ಕೆ ಇದನ್ನ ಪ್ರತಿಯೊಂದು ಪ್ರೋಗ್ರಾಮ್ ನಾವು ಪ್ರತಿ ತಿಂಗಳು ಎಲ್ಲ ಕಡೆ ಮಾಡ್ತಾ ಇದೀವಿ.
Okay sir, super sir, thank you, ಒಳ್ಳೆ ಮಾಹಿತಿ ಕೊಟ್ರಿ ಸರ್. ನಮಸ್ಕಾರ.